ಬನ್ನಿ ಸರ್, ಯಾಕೆ ಗೌರ್ಮೆಂಟ್ ಕೆಲಸನೂ ಬೇಕಾಗಿಲ್ಲ.
ಮನಸೊಂದಿದ್ದರೆ ಮಾರ್ಗವು ಉಂಟು, ಕೆಚ್ಚದೆ ಇರಬೇಕೆಂದು.
ಜಾಸ್ತಿ ಬಂಡವಾಳ ಏನ್ ಹಾಕಂಗಿಲ್ಲ ಸರ್. ಸಿಂಪಲ್ ಆಗಿ ಈಗ 2 ಕುಂಟೆ ಇದೆ, ನಾನು 2 ಕುಂಟೆಲಿ ಇನ್ನು ಅರ್ಧ ಕುಂಟೆ ಮುಂದೆ ಉಳಿಸ್ಕೊಂಡಿದ್ದೀನಿ. ಎಷ್ಟು ಬೆನಿಫಿಟ್ ಇದೆ ಅನ್ನೋದು ನಮ್ಮ ರೈತ ಬಂಧುಗಳು ಅರ್ಥ ಮಾಡ್ಕೋಬೇಕು. ಆ ರೀತಿ ಬೆಳಿಬೋದು ಅನ್ನೋದು ತೋರಿಸ್ತೀನಿ ಬನ್ನಿ ಸರ್, ನೋಡಿ ಬನ್ನಿ ಸರ್.
ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಾನಿವತ್ತು ರಾಮನಗರ ಜಿಲ್ಲೆ ಮಾಗಡಿ ತಾಲೂಕಿನ ಕುದೂರು ಹೋಬಳಿಯ ಮಲ್ಲಪ್ಪನಹಳ್ಳಿಯ ರೈತರಾದ ಸಮಗ್ರ ಕೃಷಿಕ ರೈತ ವೆಂಕಟೇಶ್ ಅವರನ್ನ ಭೇಟಿ ಮಾಡಲು ಬಂದಿದ್ದೇನೆ. ಇವರು ತನಗಿರುವ 15 ಎಕರೆ ಜಾಗದಲ್ಲಿ ವಿವಿಧ ವಾಣಿಜ್ಯ ಬೆಳೆಗಳನ್ನು ಬೆಳೆಯುತ್ತಿದ್ದು ವಾರ್ಷಿಕವಾಗಿ ಅತ್ಯಧಿಕ ಲಾಭ ಗಳಿಸ್ತಾ ಇದ್ದಾರೆ. ಜೊತೆಗೆ ಕೋಳಿ ಸಾಕಾಣಿಕೆ, ಮೇಕೆ ಸಾಕಾಣಿಕೆ, ಹಂದಿ ಸಾಕಾಣಿಕೆ, ಮೀನು ಸಾಕಾಣಿಕೆ ಮೂಲಕ ಉತ್ತಮ ಲಾಭ ಗಳಿಸುತ್ತಿರುವ ಇವರು ಕೇವಲ 2 ಕುಂಟೆ ಜಾಗದಲ್ಲೇ ಹಂದಿ ಸಾಕಾಣಿಕೆ ಮಾಡಿ ಹೆಚ್ಚು ಲಾಭ ಗಳಿಸುತ್ತಿದ್ದು, ಬೇರೆ ರೈತರು ಸಹ ಹಂದಿ ಸಾಕಾಣಿಕೆ ಮಾಡಿ ಹೆಚ್ಚು ಲಾಭ ಗಳಿಸಬಹುದಾ? ಜೊತೆಗೆ ಸರ್ಕಾರದಿಂದ ಸಿಗುವ ಅನುದಾನಗಳ ಬಗ್ಗೆ ತಿಳಿದುಕೊಂಡು ಬರೋಣ ಬನ್ನಿ.
ನನ್ನ ಹೆಸರು ವೆಂಕಟೇಶಯ್ಯ, ಮಲ್ಪನಹಳ್ಳಿ ಗ್ರಾಮ, ಕುದೂರು ಹೋಬಳಿ, ಮಾಗಡಿ ತಾಲೂಕು, ರಾಮನಗರ ಜಿಲ್ಲೆ. ನಾನು ಸಮಗ್ರ ಕೃಷಿಯಾಗಿ ಏನು ನಮ್ಮ ಜಮೀನಿನಲ್ಲಿ ವ್ಯವಸಾಯ ಮಾಡ್ಕೊಂಡಿದ್ದೇನೆ. ಸೊ ಒಂದು ಭಾಗವಾಗಿ, ಅದರಲ್ಲಿ ಒಂದು ಭಾಗವಾಗಿ ನಾನು 2 ಕುಂಟೆ ಜಮೀನಲ್ಲಿ ಹಂದಿ ಸಾಕಣೆ ಮಾಡಿದ್ದೇನೆ. ಹಂದಿ ಸಾಕಣೆಯ ಬಗ್ಗೆ ವಿವರವಾಗಿ ಹೇಳ್ತಿದ್ದೇನೆ. ಹಂದಿ ಯಾಕೆ ಸಾಕಣೆ ಮಾಡಬೇಕು, ಹೇಗೆ ಸೇಲ್ ಮಾಡಬೇಕು, ಹೇಗೆ ಕಟಿಂಗ್ ಮಾಡಬೇಕು, ಮತ್ತೆ ಎಲ್ಲಿ ಸಿಗುತ್ತದೆ, ಯಾವ ರೀತಿ ಲಾಭ ಸಿಗುತ್ತದೆ ಅನ್ನೋದು ತಮಗೆ ವಿವರವಾಗಿ ಈ ದಿವಸ ತಿಳಿಸ್ತಾ ಇದ್ದೀನಿ. ಬನ್ನಿ ಸರ್ ನೋಡೋಣ.
ಇದೇನು ಶೆಡ್ ಯಾವ ತರ ಮಾಡಬೇಕು ಸರ್ ಫಸ್ಟ್ ಹಂದಿ ಸಾಕಾಣಿಕೆಗೆ?
ಸರ್, ಈಗ ನಾವು ಜಾಸ್ತಿ ಬಂಡವಾಳ ಏನ್ ಹಾಕಂಗಿಲ್ಲ ಸರ್. ಸಿಂಪಲ್ ಆಗಿ ಈಗ 2 ಕುಂಟೆ ಇದೆ, ನಾನು 2 ಕುಂಟೆಲಿ ಇನ್ನು ಅರ್ಧ ಕುಂಟೆ ಮುಂದೆ ಉಳಿಸ್ಕೊಂಡಿದ್ದೀನಿ. ಈಗ 1.5 ಕುಂಟೆಲಿ ಏನ್ ಹಿಂಗೆ 35, ಹಿಂಗೆ 50 ಅಡಿ ಸೆಟ್ ಕೊಟ್ಟಿದ್ದೀನಿ. ಸೊ ಇದ್ರೊಳಗೆ ನಾನು ಬೇರೆ ಕಡೆಯಿಂದ ನಾನು ಹೋಗಿ ಹೆಸರುಘಟ್ಟದಿಂದ ಒಂದು 6 ಮರಿ ತಂದಿದ್ದೆ, ಒಂದು ಗಂಡು 5 ಹೆಣ್ಣು ತಂದಿದೆ. ಸೊ ಹೆಸರುಘಟ್ಟದಿಂದ ತಂದು ಈಗ ಆಲ್ರೆಡಿ 3 ವರ್ಷದಿಂದ ಸಾಕ್ತಾ ಇದ್ದೀನಿ ಸರ್. 3 ವರ್ಷದಿಂದ ಇದ್ರ ಗೊಬ್ಬರನೂ ಉಪಯೋಗ ಬರುತ್ತೆ, ಮತ್ತೆ ಮರಿನೂ ಆಗುತ್ತೆ, ಮತ್ತೆ ಮಟನ್ನು ಆಗುತ್ತೆ. ನಾವು ಯಾವುದೇ ಬೀಡ್ ತರ್ತಾ ಇಲ್ಲ. ನಾವು ಏನಿದು ನ್ಯೂಯಾರ್ಕ್ ಬೀಡ್ ಅಂತ ಹೇಳ್ಬಿಟ್ಟು ನಾವು ಸಾಕಿದೀವಿ. ಈ ಸಾಕಿರೋದಂದಿ ನಾವೇ ಮರಿ ಹಾಕ್ಸ್ಕೋತೀವಿ ಸರ್. ಯಾರ್ಕ್ ಶೀರ್ ಅಂತ ಹೇಳ್ಬಿಟ್ಟು ನಾವು ಹಂದಿ ಸಾಕಣೆ ಮಾಡಿದೀವಿ. ಸೊ ಈ ತಳಿಯನ್ನು ಹೆಸರುಘಟ್ಟದಿಂದ ತಂದಿದ್ದೇವೆ. ಸೊ ಇವು ನಾವೇ ನಮ್ಮಲ್ಲೇ ಬಿತ್ತನೆ ಮಾಡ್ಕೊಂಡು ನಾವು ತಂದಿದ್ ಕೇವಲ 6 ಹಂದಿ. 6 ಹಂದಿಲಿ ಇವಾಗ ಒಂದು ಗಂಡು ಮತ್ತೆ 5 ಹೆಣ್ಣಿದೆ. 5 ಹೆಣ್ಣಿಂದ ನಾವು ಈಗಾಗಲೇ 150 ಮರಿಯನ್ನು ಹಾಕ್ಸಿದ್ದೇವೆ. 150 ಮರಿಯನ್ನು ಕೆಲವು ಹಂತ ಹಂತವಾಗಿ ಈ ನಮ್ಮ ಏನು ಒಂದು ಹೆಸರುಘಟ್ಟದಿಂದ ತಂದಿರುವ ಯಾರ್ಕ್ಶೈರ್ ಅಂತ ತಳಿ ಇರುವಂತ ಹಂದಿ ಈಗ ನೋಡಿ, ನೀವೇ ನೋಡಿ, ಅದು ಗಂಡಂದಿ. ಸೊ ಅದು ಈಗ ಅದು ಗಂಡಂದಿ. ಈಗ ಸೊ ಆ ಗಂಡಂದಿ ನಮ್ಮಲ್ಲೇ ಕ್ರಾಸ್ ಮಾಡ್ತಾ ಇದೀವಿ. ಒಂದ್ ಹಂದಿ ಬಂದು ಕನಿಷ್ಠ 12 ಮರಿ ಆಗ್ತದೆ. 12 ಮರಿಲಿ ಒಂದು 2-3 ವೀಕ್ ಆದ್ರೂ ಒಂದು 10 ಅಂತೂ ಉಳಿತದೆ. 10 ಹಂದಿನ ನಾವು 12 ಹಂದಿ ಹಾಕಿದೀವಿ. 12 ಹಂದಿ ಬಿತ್ತನೆಗೆ ಮಾಡಿಕೊಂಡಿದೀವಿ. ಸೊ ಒಂದು ಮರಿಯಿಂದ ಕನಿಷ್ಠ ಒಂದು 75ರಿಂದ 80 ಮರಿ ಉಳ್ಕೋತವೆ. ಸೊ 80 ಮರಿ, ಒಂದ್ ಮರಿ ಈಗಿನ ಮಾರ್ಕೆಟ್ ರೇಟ್ ಅಲ್ಲಿ 5,000 ರೂಪಾಯಿ ಇದೆ ಸರ್. 5,000 ರೂಪಾಯಿ ಇರೋದಕ್ಕೋಸ್ಕರ ಒಂದ್ ಮರಿ 5,000 ರೂಪಾಯಿ ಅಂದ್ರೆ 50 ಮರಿಗೆ ಎಷ್ಟಾಯ್ತು? 2.5 ಲಕ್ಷ ದುಡ್ಡಾಯ್ತು. ಸೊ ಈ ರೀತಿಯಲ್ಲಿ ಬೆನಿಫಿಟ್ ಇದೆ ಸರ್. ನಾವು 3 ತಿಂಗಳಿಗೆ 6 ತಿಂಗಳಿಗೆ ಒಂದ್ಸರಿ ಮಾಡ್ತೀವಿ. ಉಳಿದಂತ ಹಂದಿಗಳನ್ನು ಕಟಿಂಗ್ ಮಾಡ್ತೀವಿ. ನೋಡಿ ಸರ್, ಈ ಹಂದಿಗಳು ಕಟಿಂಗು, ಈ ವರಿ ಈ ಕಟಿಂಗ್ ಮೇಲೆ ಬಳಸ್ತಾ ಇದ್ದೀವಿ. ಸೊ
ಎಷ್ಟು ತೂಕ ಬರ್ಬೋದು ಸರ್ ಆ ಒಂದು ಹಂದಿನ ನೀವು ಮಾರಾಟ ಮಾಡಿದ್ರೆ ಈಗ?
ನಾವು 100 ಕೆಜಿ ಮೇಲೆ ಬಂದ್ರೆ ಮಾರಾಟ ಮಾಡ್ತೀವಿ ಸರ್.
ಓಕೆ.
ಇದು 100-150 ಕೆಜಿ ಬರುತ್ತೆ. 100 ಕೆಜಿಯಿಂದ 150 ಕೆಜಿಗೆ ಈಗಿನ ಮಾರ್ಕೆಟ್ ರೇಟ್ ಅಲ್ಲಿ 200ರಿಂದ 220 ಇದೆ.
ಸೊ ನಾವೇ ಕಟಿಂಗ್ ಮಾಡಿದ್ರೆ 350 ರೂಪಾಯಿ 1 ಕೆಜಿ ಕೊಡ್ತಾ ಇದೀವಿ. ಇಲ್ಲೇ ನಾವೇ ಕಟಿಂಗ್ ಮಾಡ್ತೀವಿ. ಇಲ್ಲಿ ಬಂದಂತ ಜನಕ್ಕೆ ನಮ್ಗೆ ಅನುಕೂಲ ಆಗ್ಲಿ ಅನ್ಬಿಟ್ಟು ನಾವೇ ಇಲ್ಲಿ ಬೆಳೆದಿ ಮತ್ತೆ ಇಲ್ಲಿ ಕಟಿಂಗ್ ಮಾಡುವಾಗ ಯಾರನ್ನ ಅವಶ್ಯಕತೆ ಇದೆ ಅಂತ ಸಂದರ್ಭ, ಮದುವೆ ಸಮಾರಂಭ ಕಾರ್ಯಗಳಿಗೆ ಇಲ್ಲೇ ಕಟ್ ಮಾಡ್ಕೊಡ್ತೀವಿ ಸರ್ ನಾವು.
ಈಗ ಒಂದು ಹಂದಿನ ನೀವು ತಂದ್ರೆ ಒಂದ್ಸರಿ ತಂದ್ರೆ ಎಷ್ಟು ಹಂದಿ ತರಬೇಕು ಈಗ ಸ್ಟಾರ್ಟಿಂಗ್ ಸ್ಟಾರ್ಟ್ ಮಾಡಬೇಕು ಅಂದ್ರೆ?
ಸ್ಟಾರ್ಟಿಂಗ್ ಒಂದ್ ಕೇವಲ ಒಂದ್ 5 ಹಂದಿ ಸಾಕು ಸರ್.
ಎಷ್ಟಾಗುತ್ತೆ ಬಂಡವಾಳ? ಎಷ್ಟಾಗುತ್ತೆ?
ಒಂದ್ 5 ಹಂದಿಗೆ ಇವಾಗಿನ ಮಾರ್ಕೆಟಿಗೆ ಬಂದು 5 ಹಂದಿಗೆ ಒಂದ್ ಹಂದಿಗೆ 5,000 ರೂಪಾಯಿ, 25,000 ರೂಪಾಯಿ ಸಾಕು.
25,000 ಆರಂಭಿಕ ಹೂಡಿಕೆ.
ಹೌದು, ಆರಂಭ ಹೂಡಿಕೆ ಸಾಕು ಸರ್.
ಇದಕ್ಕೆ ಶೆಡ್ ಮಾಡೋದಕ್ಕೆಲ್ಲ ಎಷ್ಟು ಖರ್ಚಾಗುತ್ತೆ?
ಶೆಡ್ಡು 5 ಹಂದಿ ತಂದ್ರೆ ಏನ್ ಬೇಕಿಲ್ಲ ಸರ್, 10 ಅಡಿ ತಡೆದ್ರೆ ಸಾಕು.
ಓಕೆ.
ನಾವು ಜಾಸ್ತಿ ಡೆವಲಪ್ಮೆಂಟ್ ಆಗಿರೋದಕ್ಕೋಸ್ಕರ ನಾವು ಫಸ್ಟ್ 10 ಅಡಿ 10 ಅಡಿಗೆ ಮಾಡಿದ್ದು. ಸೊ ಇಂಪ್ರೂವ್ಮೆಂಟ್ ಆಗಿರೋದಕ್ಕೋಸ್ಕರ ಈ ನಮ್ಗೆ ಜಾಸ್ತಿ ಜಾಗ ಸಾಲಲ್ಲ ಅಂದ್ಬಿಟ್ಟು ಈಗ 5 ಹಂದಿ ನಾವು ತಂದಿದ್ದು. ಈಗ 5 ಹಂದಿ 4 ಹಂದಿ ಹೆಣ್ಣಂದಿನೂ ಉಳಿಸ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಇನ್ನೂ 6 ಹಂದಿ ಹೆಣ್ಣಂದಿ ಉಳಿಸ್ಕೊಂಡಿದ್ದೀನಿ. ಇವಾಗ ನೋಡಿ ಎಲ್ಲ ಮರಿ ಹಾಕೋ ಸ್ಟೇಜು, ಒಂದು ಹಂತ ಹಂತವಾಗಿ ಮರಿ ಆಗ್ತದೆ. ಯಾಕಂದ್ರೆ ಒಂದೇ ಗಂಡಿರೋದ್ರಿಂದ ವಾರಕ್ಕೆ 15 ದಿವಸಕ್ಕೆ ಕ್ರಾಸ್ ಆಗ್ತಾ ಇರ್ತದೆ. ಸೊ ಕ್ರಾಸ್ ಆದ ನಂತರ ನಮಗೆ ವಾರಕ್ಕೆ 15 ದಿವಸಕ್ಕೆ ತಿಂಗಳಿಗೆ ಹಿಂಗೆ 3 ತಿಂಗಳು ಒಮ್ಮೆಮ್ಮೆ ಮರಿ ಆಗ್ತಾ ಇರ್ತವೆ. ಎನಿ ಟೈಮ್ ನಮ್ಮಲ್ಲಿ ಮರಿ ಸಿಗ್ತವೆ ಸರ್.
ಈಗ ಶೆಡ್ ಮಾಡಿದ್ರೆ ಸರ್ಕಾರದಿಂದ ನರೇಗಾ ಸ್ಕೀಮ್ ಅಲ್ಲಿ ಕೂಡ ಅನುದಾನ ಇದೆ ಅಲ್ವಾ?
ಹಾ ಸರ್, ಹೌದು ಸರ್. ಸರ್ಕಾರದ ರಾಷ್ಟ್ರೀಕೃತ ಬ್ಯಾಂಕ್ಗಳಲ್ಲಿ ಮತ್ತೆ ಏನ್ ಪ್ರೈವೇಟ್ ಬ್ಯಾಂಕ್ಗಳಲ್ಲಿ ಪ್ರತಿ ಒಂದಕ್ಕೂ ನಮಗೆ ಸೌಲಭ್ಯ ಸಿಗುತ್ತೆ ಸರ್. ಬರೀ 2 ಕುಂಟೆಯಲ್ಲಿ ನಾವು ಕನಿಷ್ಠ ಅಂದ್ರೂ ಒಂದು ವರ್ಷಕ್ಕೆ ನಾವು 3ರಿಂದ 4 ಬೆಳೆ ಮರಿ ತೆಗಿತೀವಿ. ಸೊ ನಾವು ಒಂದು ವರ್ಷಕ್ಕೆ 2.5 ಅಂದ್ರೆ 10 ಲಕ್ಷ ರೂಪಾಯಿ ಬೆನಿಫಿಟ್ ಇದೆ ಸರ್ ಒಂದ್ ವರ್ಷಕ್ಕೆ.
ಈಗ ಹಂದಿ ಸಾಕಾಣಿಕೆಗೆ ನಂದಿ ಗೂಡಿಗೆ ಅಂತಾನೆ 1 ಲಕ್ಷದವರೆಗೂ ನರೇಗಾ ಯೋಜನೆಯಲ್ಲಿ ಕೊಡ್ತಾ ಇದ್ದಾರೆ.
ಹೌದು, ಅನುಕೂಲ ಆಗುತ್ತೆ, ರೈತರು ಉಪಯೋಗಿಸಬಹುದು ಇದು.
ಇದು ಅನುಕೂಲ ಆಗುತ್ತಾ? ಅಂದ್ರೆ 25,000 ಬಂಡವಾಳ ಹಾಕಿ ವರ್ಷಕ್ಕೆ 2 ಲಕ್ಷ ಆದಾಯ ತೆಗಿಬೋದಾ?
ಹೌದು, 2.5 ಲಕ್ಷನ ತೆಗಿಬಹುದು. ಅಂದ್ರೆ ಸ್ಟಾರ್ಟಿಂಗ್ 6 ತಿಂಗಳು ಕಮ್ಮಿ, 6 ತಿಂಗಳ ನಂತರ ನಾವು ವರ್ಷಕ್ಕೆ 10 ಲಕ್ಷ ಬೆನಿಫಿಟ್ ತಗೋಬಹುದು.
ಲೇಬರ್ ಇದ್ದಾರಾ? ನೀವು ಲೇಬರ್ ಏನಾದ್ರು ಇಟ್ಟಿದ್ದೀರಾ?
ಲೇಬರ್ ಒಬ್ರು ಇಟ್ಕೊಂಡ್ರೆ ಸಾಕು ಸರ್. ಇಲ್ಲಾಂದ್ರೆ ಈಗ ನಾವ್ ಯಾರು ಸದ್ಯಕ್ಕೆ ಯಾರು ನಂಬಿಸಿಲ್ಲ. ಯಾಕಂದ್ರೆ ಚಿಕ್ಕ ಸೆಡ್ ಇರೋದಕ್ಕೋಸ್ಕರ ನಾವು ಕೇವಲ ಒಂದ್ 40ರಿಂದ 50 ಹಂದಿಗಳು ಇದಾವೆ. 50 ಹಂದಿ ಒಬ್ಬ ಮೇಂಟೈನ್ ಮಾಡ್ಬೋದು ಸರ್. ನಾವೇ 2 ಅವರ್ ಕೆಲಸ ಸರ್.
ಎಷ್ಟು ದಿನದಿಂದ ಮಾಡ್ತಾ ಇದ್ದೀರಾ?
ಸರ್ ಸರ್ ಅಲ್ಲಿ 3.5 ವರ್ಷದಿಂದ, ಈಗ 3 ವರ್ಷದಿಂದ ಇದೆ, 3 ವರ್ಷದಿಂದ ಮಾಡ್ತಾ ಇದ್ದೀವಿ ಸರ್.
ಎಷ್ಟು ದಿನದಿಂದ ಮಾಡ್ತಾ ಇದ್ದೀರಾ? ಎಷ್ಟು ದುಡ್ದಿದ್ದೀರಾ ಸರ್? ಇದ್ರ ಬಂಡವಾಳ ಎಷ್ಟಾಗಿದೆ 3.5 ವರ್ಷಕ್ಕೆ?
ಸರ್ ನಾವು ಹಾಕಿರೋದೇ ಕೇವಲ ಈಗ ಒಂದು 25,000 ಮರಿಗೆ, ಮತ್ತೆ ಇವಾಗ ದೊಡ್ಡ ಸೆಟ್ ಮಾಡಿರೋದಕ್ಕೋಸ್ಕರ ಒಂದ್ 3.5ರಿಂದ 4 ಲಕ್ಷ ರೂಪಾಯಿ ಹಾಕಿದ್ದೀನಿ ಸರ್ ಬಂಡವಾಳ ಅಷ್ಟೇ.
ಬಂಡವಾಳ
ನಾನು ಶೆಡ್ಡಿಗೆ ಮಾತ್ರ ಬಂಡವಾಳ ಹಾಕಿರೋದು, ಮರಿ ನಮ್ದೇ ಅಲ್ಲ ಸರ್. ಬರೀ 25,000 ಮರಿಗೆ ಹಾಕಿರೋದು. ಇವಾಗ ನೋಡಿ ಸರ್, ಇವಾಗ 6ರಿಂದ 7 ಲಕ್ಷ ರೂಪಾಯಿ ಮಾಲ್ ಇದೆ ಈಗ.
6ರಿಂದ 7 ಲಕ್ಷ.
ಹಾ ಸರ್, ಇವಾಗ ಆಲ್ರೆಡಿ ಈಗ 3.5 ವರ್ಷದಲ್ಲಿ ಒಂದು 35ರಿಂದ 40 ಲಕ್ಷ ರೂಪಾಯಿ ದುಡ್ದಿದ್ದೀನಿ ಸರ್.
ಇದುವರೆಗೂ ಎಷ್ಟು ದುಡ್ದಿದ್ದೀರಾ? ಲಕ್ಷ ದುಡ್ದಿದ್ದೀರಾ.
ಹಾ ಹೌದು.
ಈಗ 3.5 ವರ್ಷದಲ್ಲಿ ಲಕ್ಷ ದುಡ್ದಿದ್ದೀರಲ್ವಾ?
ಹಾ ಸರ್.
ಇದು ನೀವು ಮರಿ ಮಾರ್ ದುಡ್ದಿದ್ದೀರಾ ಅಥವಾ ಇದಕ್ಕೆ ಕಟ್ಟಿಂಗ್ ಕೊಟ್ಟಿರೋದ?
ಇಲ್ಲ ಇಲ್ಲ, ಮರಿ ಕೊಡ್ತೀನಿ ಸರ್. ಮರಿ ನೋಡಿ, ಈ ಮರಿ ಇದೆಯಲ್ಲ, ಈ ಮರಿ ಇದೆಯಲ್ಲ ಸರ್, ಈ ಮರಿ ಇನ್ನೊಂದು 15-20 ದಿವಸ ಬಿಟ್ರೆ ಇದು 5,500ರಿಂದ 6,000 ಮಾರ್ತೀನಿ ಒಂದ್ ಮರಿ.
ಒಂದು ಮರಿ ಎಷ್ಟು ದಿನಕ್ಕೆ, ಎಷ್ಟು ದಿನ ಆಗುತ್ತೆ ಒಟ್ಟು ಮರಿ?
2 ತಿಂಗಳ ಮೇಲೆ ನಾನು ಮರಿ ಮಾರ್ಬೇಕಾದ್ರೆ 2 ತಿಂಗಳ ಮೇಲೆ. ಇದು 1.5 ತಿಂಗಳಾಗಿದೆ.
ಈಗ ಅದು 1.5 ತಿಂಗಳು ಮರಿ.
ಆ 1.5 ತಿಂಗಳು ಮರಿ. ಇನ್ನು
ಒಂದು ತಾಯಿ, ಈಗ ಒಂದು ಹಂದಿ, ದೊಡ್ಡ ಹಂದಿ ಮರಿ ಹಾಕ್ಬೇಕಾದ್ರೆ ಎಷ್ಟು ದಿನ ಟೈಮ್ ಬೇಕು?
ಹಾ ಸರ್, ಒಂದಂದಿ ಮರಿ ಹಾಕ್ಬೇಕಾದ್ರೆ 3.5ರಿಂದ 4 ತಿಂಗಳು. ಇದು ತಪ್ಪಿಸಿದ ಮೇಲೆ 3.5ರಿಂದ 4 ತಿಂಗಳು ಸರ್ ಇದು.
ಇವಾಗ ಇದು 2 ತಿಂಗಳಿಗೆ ಮಾರ್ತೀರಾ ನೀವು?
ಹಾ
ಇದು 6 ತಿಂಗಳು ಮರಿ ಹಾಕುತ್ತೆ.
ಹೌದು, ಅಲ್ಲ ಈ 2 ತಿಂಗಳು ಮಾರಿದ್ಮೇಲೆ ಒಂದ್ ತಿಂಗಳು ತಪ್ಪಿಸ್ತೀವಿ. ಸುಂದರ, ಒಂದು ತಿಂಗಳಿಗೆ ಹಾಲು ತಪ್ಪಿಸ್ತೀವಿ. ಹಾಲು ತಿಂಗಳು ತಪ್ಪಿಸಿದ್ಮೇಲೆ 4 ತಿಂಗಳು ಮರಿ ಆಗ್ತದೆ.
4 ತಿಂಗಳಿಗೆ, ಒಟ್ಟು 8 ತಿಂಗಳಿಗೆ ಒಂದ್ ಮರಿ.
ಒಂದ್ ತಿಂಗಳು. ಹೌದೌದು, 4 ತಿಂಗಳು.
ಒಂದು ಹಂದಿ
ಒಂದೊಂದೇ 6 ತಿಂಗಳು ಬೇಕು ಸರ್.
6 ತಿಂಗಳು.
6 ತಿಂಗಳು ಮರಿ. ಈಗ ನಾವು ಏನ್ ಮಾಡ್ತೀವಿ, ಈಗ ಹಾಲು ಕುಡಿಯೋ ಮರಿ ಮಾರಾದ್ಮೇಲೆ ಒಂದ್ ತಿಂಗಳು ಕಳ್ಕೊಂಡು ನಂತರ ಅದು ಕ್ರಾಸಿಂಗ್ ಬಿಡ್ತೀವಿ.
ಹುಟ್ಟಿದಾಗಿಂದ ಒಂದು ಹಂದಿ ಮರಿ ಇವತ್ತು ಹುಟ್ಟಿದ್ರೆ ಇನ್ನೊಂದು ಮರಿ ಹಾಕಕ್ಕೆ ಎಷ್ಟು ದಿನ ಬೇಕು ಅಂತ?
ಹಾ ಸರ್. ಹಾ, 8 ತಿಂಗಳು ಬೇಕು ಸರ್.
8 ತಿಂಗಳಿಗೆ. 8 ತಿಂಗಳಿಗೆ ಎಷ್ಟು ಮರಿ ಹಾಕುತ್ತೆ?
8 ತಿಂಗಳು. 8 ತಿಂಗಳಿಗೆ 12 ಮರಿ ಆಗ್ತದೆ.
ಒಂದೇ ಸರಿ 12 ಮರಿ ಹಾಕುತ್ತೆ.
ಒಂದೇ ಸರಿ 12 ಮರಿ, 10ರಿಂದ 12 ಮರಿ ಆಗ್ತದೆ. ಸೊ
8 ಮರಿ ಕನ್ಫರ್ಮು.
12 ಮರಿ ನಾವು ಕಾಪಾಡಕ್ ಆಗಲ್ಲ ಸರ್.
8 ಮರಿ ಕನ್ಫರ್ಮು.
8 ಮರಿ, 8ರಿಂದ 10 ಮರಿ ನೋಡಿ, ಅಲ್ಲಿ 10 ಮರಿ ಇದೆ ನೋಡಿ, ಅದು 8 ಮರಿ ಇದೆ ನೋಡಿ.
ಓಕೆ.
ಹಂಗೆ ನಾವು ಹೆಂಗೆ ಕಾಪಾಡ್ತೀವಿ ಅದ್ರ ಮೇಲೆ ನಿಗಾ ಇರ್ಬೇಕು ಸರ್. ಅದ್ರಾಗ ಏನಾಗ್ಬಿಡ್ತದೆ, ಈ ಹಂದಿ ದಪ್ಪಂದ ಮನಿಕೊಂಡ್ಬಿಡ್ತದೆ. ಈಗ ರಪ್ಪಂದ ಮನಿಕೊಂಬಿಡ ಅಡಿ ಸಿಗಾಕೊಂಡ್ಬಿಡ್ತದೆ.
ಈಗ ಒಂದು ಹಂದಿಯಿಂದ ಒಂದು 3 6 ತಿಂಗಳು ಅಥವಾ 8 ತಿಂಗಳಿಗೆ 50,000 ಆದಾಯ ಐತೆ.
8 ತಿಂಗಳು. ಹೌದು ಹೌದು, ಕಂಪಲ್ಸರಿ.
ನೀವು
ಅಲ್ಲ, 8 ತಿಂಗಳು ಕಳೆದ್ಮೇಲೆ ನಮ್ಗೆ ಆದಾಯ ಸರ್.
5,000 ಬಂಡವಾಳ ಹಾಕಿದ್ರೆ 50,000 ಆದಾಯ.
ಹಾ ಸರ್, ಹೌದು.
ಈ ಫುಡ್ ಎಲ್ಲ ಹೆಂಗೆ ಇದಕ್ಕೆ ಆಹಾರ ಏನ್ ಕೊಡ್ಬೇಕು?
ಫುಡ್ಡು ಏನಿಲ್ಲ ಸರ್, ಎಲ್ಲ ವೇಸ್ಟ್. ಹೋಟ್ಲಲ್ಲಿ ತಿಂದು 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 ವೇಸ್ಟ್ ಮಾಡ್ಬಿಡ್ತಾರೆ. ಸೊ ಅದನ್ನ ನಾವೇನ್ ಮಾಡ್ತೀವಿ, ಡ್ರಮ್ ಇಡ್ತೀವಿ. ಡ್ರಮ್ ಇಟ್ಟಂತ ಹೋಟ್ಲರ್ ಸಹಾಯದಿಂದ, ಅಂದ್ರೆ ಹೋಟ್ಲ್ ಮ್ಯಾನೇಜರ್ ಇರ್ತಾರಲ್ಲ, ಅವ್ರ ಸಹಾಯದಿಂದ ಒಂದ್ ಡ್ರಮ್ ಇಡ್ತೀವಿ. ಅವ್ರು ಆಯ್ತಪ್ಪ ಇಡ್ರಿ ಅಂತಾರೆ. ನಾವೆಲ್ಲ ಡ್ರಮ್ ಇಟ್ರೆ ಅವ್ರೇನ್ ಮಾಡ್ತಾರೆ, ವೇಸ್ಟ್ ಆದು ಎಲೆ ಊಟದ್ದು ಮತ್ತೆ ವೇಸ್ಟೇಜ್ ಏನು ಎನಿ ಒಂದು ಊಟ ಇರ್ಬೋದು, ಮೊಳೆ ಪಾಳೆ ಎಲ್ಲ ಇರ್ಬೋದು, ಎಲ್ಲ ತುಂಬ್ತಾರೆ. ನಾವು ಅದನ್ನ ನಮ್ ಡ್ರಮ್ ಇಟ್ಬಿಟ್ಟು ಆ ಡ್ರಮ್ ಲಿಫ್ಟ್ ಮಾಡ್ಬಿಟ್ಟು ಒಂದಿಗೆ ಹಾಕ್ತೀವಿ ಸರ್. ವೇಸ್ಟ್ ಮಾಡೋದು. ಮತ್ತೆ ಮದುವೆಗಳಲ್ಲಿ ನಾನಾ ರೀತಿ ಊಟ ಮಾಡಲ್ಲ ಯಾರು. ನಮ್ಮ ಊಟದಂತರ ಆಹಾರ ಬೆಳೆದಿರೋದು ಗೊತ್ತು, ಬೆಳೆದಿರೋ ಅವ್ರಿಗೆ ಬೆಳೆದಿಲ್ಲ ಏನಲ್ಲಿ ಎಷ್ಟು ಬೇಕಷ್ಟು ಊಟಕ್ಕೆ ಹಾಕೊಂಡ್ಬಿಡ್ತಾರೆ. ಹಾಕೊಂಡ ನಂತರ ವೇಸ್ಟ್ ಮಾಡ್ತಾರಲ್ಲ ಮದುವೆಗಳಲ್ಲಿ ವೇಸ್ಟ್ ಮಾಡಿದಂತ ಎಲೆಗಳಲ್ಲಿ ವೇಸ್ಟ್ ಮಾಡಿದಂತ ಊಟ, ಉಳಿದಿರೋಂಥ ಊಟನ ಹಾಕ್ತಾ ಇರ್ತೀವಿ ಅಷ್ಟೇನ್ ಸರ್ ತಂದೆ. ಏನಂದ್ರೆ ಈ ಎಲೆ ಇರ್ಬೋದು, ಕ್ಯಾರೆಟ್ ಇರ್ಬೋದು, ತರಕಾರಿ ಇರ್ಬೋದು, ಏನ್ ಕಟ್ ಮಾಡ್ತಾರೋ ಅದು ಉಳ್ತಾ ಇರೋದು ಕೊಳ್ತಾ ಇರೋದೆಲ್ಲ ಇರ್ತದೆ ಸರ್. ಅದನ್ನೆಲ್ಲ ಡ್ರಮ್ಮಿಗೆ ತುಂಬಿರ್ತಾರೆ. ಸೊ ಅದನ್ನ ತಗೊಂಬತ್ತೀವಿ. ಈಗ ಮದುವೆಗಳಲ್ಲಿ ವೇಸ್ಟೇಜ್ ಎಲ್ಲ ಇರ್ತದೆ. ಸೊ ರಾತ್ರಿ ಊಟ ಉಳಿದಿರೋದು ಊಟ ಸಿಗ್ತದೆ. ಸೊ ದಾರೆ ಮರ್ತು ಸಿಗ್ತದೆ. ಸೊ ಅದ್ರ ಎಲೆನೂ ಸಿಗ್ತದೆ. ಆ ರೀತಿ ಇರೋದು ವೇಸ್ಟ್ ಆದ್ರೆ ತಾವು ತಂದು ಹಾಕೋದು, ಯಾವುದೇನು ಖರ್ಚು ಬರಲ್ಲ ಸರ್. ಬಟ್ ಅದು ಏನಪ್ಪಾ ಅಂದ್ರೆ ಸಮಸ್ಯೆ, ಒಂದು ಚಿಕ್ಕದೊಂದು ಗಾಡಿ ಮಾಡ್ಕೋಬೇಕು, ಅಥವಾ 5 ಹಂದಿ ಸಾಕಿರೋರು ಒಂದು ಬೈಕಲ್ಲೇ ಟ್ರಾವೆಲ್ಸ್ ಅಲ್ಲಿ ಮಾಡ್ಬೋದು, ಅಥವಾ ಜಾಸ್ತಿ ಇನ್ನೂ ನಾನು ಈಗ ಒಂದು ಏಕೆಂದ್ರೆ ನಮ್ಮಲ್ಲಿ ಈಗ 55ರಿಂದ 60 ಹಂದಿ ಇರೋದಕ್ಕೋಸ್ಕರ ನಾವು ಏನ್ ಮಾಡ್ತೀವಿ, ಒಂದು ಚಿಕ್ಕದೊಂದು ಗಾಡಿ ಮಾಡ್ಕೊಂಡಿದ್ದೀವಿ. ಗಾಡಿಲೇ ತಗೊಂಬಂದು ಈ ಡಂಪ್ ಮಾಡ್ಕೊಂಡು ಹಾಕ್ತಾ ಇದೀವಿ ಸರ್. ಅದು ಬೆಳಗ್ಗೆ ಒಂದು ಟೈಮ್ ಹಾಕಿದ್ರೆ ಅಷ್ಟೇ ಸಾಕು, ಇಲ್ಲ ಸಂಜೆ ಒಂದು ಟೈಮ್ ಹಾಕಿದ್ರೆ ಸಾಕು. ನಾವೀಗ 2 ಟೈಮ್ ಮೇಂಟೈನ್ ಮಾಡ್ತಾ ಇದೀವಿ. ಸೊ ಅದಕ್ಕೋಸ್ಕರ ಸರ್ ಅಷ್ಟೇ ಸರ್, ಇನ್ನೇನಿಲ್ಲ. ಬೆಳಗ್ಗೆ ಒಂದು 7:30 ಕೆಲಸ ಏನೂ ಇಲ್ಲ ಸರ್. ದಯವಿಟ್ಟು ಹೇಳ್ತಾ ಇದ್ದೀನಿ, ಈ 2 ಕುಂಟೆಲಿ ನಾವು ಚಿನ್ನ ಬೆಳೆದಂಗೆ ಮಾಡ್ಬೋದು ಮಾಡೋ ಅಂಥ ರೈತರು ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಆಮೇಲೆ ನಾವು ಏನ್ ಗೊತ್ತಾ, 2 ಕುಂಟೆಲಿ ನಾವು ಈಗ ಹಂದಿ ಸಾಕಣೆ ಮಾಡಿದ್ವಿ. ಇದ್ರ ಗೊಬ್ಬರ ಬಂದು ನಾವು ನಮ್ಮ ಏನು ನಾವು ಸಮಗ್ರ ಕೃಷಿ ಮಾಡ್ಕೊಂಡಿದ್ದೇನೆ. ಯಾವ್ದೋ ತರಕಾರಿ ಇರ್ಬೋದು, ಮತ್ತೆ ಅಡಿಕೆ ಗಿಡ ಇರ್ಬೋದು, ತೆಂಗು ಇರ್ಬೋದು, ಸಪೋಟ ಇರ್ಬೋದು, ಸೀಬೆ ಇರ್ಬೋದು, ಹೀಗೆ ಹಲವಾರು ರೀತಿಯಲ್ಲಿ ಹಣ್ಣಿನ ಗಿಡ ಬೆಳೆದಿದ್ದೀನಿ. ಇದ್ರ ಗೊಬ್ಬರ ತುಂಬವಾದ ಪೌಷ್ಟಿಕವಾದ ಗೊಬ್ಬರ ಇದು. ಏಕೆಂದ್ರೆ ಸಣ್ಣ ಸಣ್ಣ ಹುಳಗಳು ಇರ್ತವೆ, ಸಣ್ಣ ಸಣ್ಣ ಸೂಕ್ಷ್ಮಾಣುಗಳು ಇರ್ತವೆ. ಇದ್ರ ಗೊಬ್ಬರ ಎಲ್ಲೂ ಸಿಗಲ್ಲ. ಯಾಕೆಂದ್ರೆ ನಾವೀಗೆಲ್ಲ ಸೀಮೆ ಗೊಬ್ಬರ ಹಾಕಿ ಹಾಕಿ ನಮ್ಮ ಭೂಮಿನೇ ಹದಗೆಟ್ಟೋಗಿದೆ. ಸೊ ಇದ್ರಂತ ಗೊಬ್ಬರ, ಫಲವತ್ತಾದ ಗೊಬ್ಬರ ಎಲ್ಲೂ ಇಲ್ಲ. ನೀವು ಯಾವುದೇ ಒಂದು ತರಕಾರಿಗೆ ಹಾಕಿ, ಯಾವುದೇ ಒಂದು ಸಸಿಗೆ ಒಳ್ಳೆ ಕ್ಲೀನ್ ಆಗಿ ಕ್ಲೋಸ್ ಆಗಿ ಬೆಳೆ ಸಿಗುತ್ತೆ.
ಅಂದ್ರೆ ಈಗ ಹಂದಿ ಕಸ ತಿಂದು ಬದುಕಿ ಮತ್ತೆ ಕೂಡ ಕಸನೂ ಕೂಡ ಲಾಭಾಂಶ.
ಲಾಭನೇ. ಈಗ ಅದು ಕಸನು ಕೊಡಿ ಕೊಡಿ ಅಂತ ಬೇರೆ ಬೇರೆ ಕೇಳ್ತಾ ಇದ್ದಾರೆ ಸರ್. ನಾವು ಯಾರಿಗೂ ಕೊಡ್ತಾ ಇಲ್ಲ. ಯಾಕೆಂದ್ರೆ ನಮ್ಮ ಸಮಗ್ರ ಕೃಷಿ ಬಳಸ್ಕೊಂಡಿರೋದಕ್ಕೋಸ್ಕರ ನಮ್ಮ ಜಮೀನಿಗೆ ಹಾಕ್ತಾ ಇದೀವಿ.
ಈಗ ಇವತ್ತು ಯಾರಾದರೂ ಒಬ್ರು ಹೊಸ ರೈತರು ನಾನು ಹಂದಿ ಸಾಕಾಣಿಕೆ ಮಾಡಬೇಕು ಅನ್ಕೊಂಡಿದ್ದೀನಿ ಅನ್ನೋರಿಗೆ ನೀವು ಏನು ಟಿಪ್ಸ್ ಕೊಡೋಕ್ಕೆ ಇಷ್ಟಪಡ್ತೀರಾ?
ಹಾಂ ಸರ್, ಇಲ್ಲ, ನಾವು ರೈತರು ಬಂದ್ರೆ ರೈತರು ನಾನು ಸಾಕಣೆ ಮಾಡ್ತೀವಿ ಅಂತ ಅಂದ್ರೆ ಅವ್ರ ಆಸಕ್ತಿ ಇರುವಂತವ್ರಿಗೆ ನಾನು ಒಂದು ಅವ್ರಿಗೆ ಟ್ರೈನಿಂಗು ಕೊಡ್ತೀನಿ.
ಹ್ಞೂ
ಸೊ ಅವ್ರಿಗೆ ಹೇಳ್ಕೊಡ್ತೀನಿ ಯಾವ ರೀತಿ ಸಾಕ್ಬೋದು ಅಂತ. ಈಗ ಮರಿ ಹುಟ್ಟಾಗ ಯಾವ ರೀತಿ, ಮರಿ ಬೆಳವಣಿಗೆ ಯಾವ ರೀತಿ, ಮತ್ತೆ ಕಟಿಂಗ್ ಯಾವ ರೀತಿ ಅಂತ ಹೇಳ್ಕೊಡ್ತೀನಿ ಸರ್. ಮತ್ತೆ ಆಸಕ್ತಿ ಇರೋಂಥ ರೈತರಿಗೆ ಬಂದ್ರೆ ಬೇರೆ ಎಲ್ಲ ರೇಟ್ಗಿಂತ ಒಂದು 200 ರೂಪಾಯಿ, 300 ರೂಪಾಯಿ, 500 ರೂಪಾಯಿ ಕಡಿಮೆಲೆ ಕೊಡ್ತೀನಿ ಸರ್ ಒಂದು ಮರಿಗೆ.
ಒಂದು ಮರಿಗೆ ನೀವೇ ಕಂಪ್ಲೀಟ್ ಒಂದು ಪ್ಯಾಕೇಜ್ ಥರ ಮಾಡ್ಕೊಡ್ತೀರಾ, ಹೆಂಗೆ ಸಾಕಬೇಕು,
ಹೌದು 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 ಸರ್. ನಾವು ಯಾವ ರೀತಿ ಸಾಕ್ಬೇಕು ಅಂತ ಹೇಳ್ತೀವಿ. ಒಂದು ಯೂನಿಟ್ ಅಂತ ಇದೆ, ಒಂದು ಯೂನಿಟ್ ಒಂದು ಗಂಡು 4 ಹೆಣ್ಣು ಕೊಡ್ತೀವಿ ಸರ್.
ಶೆಡ್ ಹೆಂಗೆ ಮಾಡಬೇಕು ಅಂತ ಹೇಳ್ತೀರಾ? ಹ್ಞೂ ಹ್ಞೂ
ಅವ್ರ ಆಸಕ್ತಿ ಇದ್ರೆ 2 ಯೂನಿಟ್ ಬೇಕಾದ್ರೆ ತಗೋಬೋದು. ನಾ 25,000 ಸರ್.
ಈಗ ಕುರಿ ಮೇಕೆ ಕಂಪೇರ್ ಮಾಡಿದ್ರೆ, ಈ ಕುರಿ ಸಾಕಾಣಿಕೆ ಮೇಕೆ ಸಾಕಾಣಿಕೆ ಮಾಡ್ತಾರೆ, ಅದಕ್ಕೆ ಕಂಪೇರ್ ಮಾಡಿದ್ರೆ ಹಂದಿ ಸಾಕಾಣಿಕೆ ಯಾವ ರೀತಿ ಉತ್ತಮ ಅಂತ ಹೇಳ್ತೀರಾ?
ಸರ್ ಕುರಿ ಮೇಕೆ ಅವೆಲ್ಲದು ಒಂದೊಂದು ರೀತಿಲಿ ನಾನಾ ರೀತಿ ಖರ್ಚು ಬರ್ತದೆ.
ಹ್ಞೂ
ಈ ಹಂದಿ ಸಾಕಣೆಯಲ್ಲಿ ಯಾವುದೂ ಇಲ್ಲ ಸರ್, ವೇಸ್ಟೇಜ್ ಇರೋ ತಂದು ಹಾಕ್ಬೋದು ಅಷ್ಟೇ.
ಕಸ ತಿಂದು ಬದುಕ್ತವೆ.
ಏನು ತಡೆಯಪ್ಪ ಬಿಸಿಲಿಗೆ ಹೋಗ್ಬೇಕು ಮೇಯಿಸ್ಬೇಕು ಅಂತಲ್ಲ. ಮೇಕೆ ಕುರಿಗಳು ಸ್ವಲ್ಪ ಈಚೆಗೆ ಬಿಟ್ರೆ ಒಳ್ಳೇದಾಗುತ್ತೆ. ಇದು ನೆಳ್ಳಲ್ಲೇ ಬೆಳಿಬೋದು, ನೆಳ್ಳಲ್ಲೇ ಸರ್.
ಹ್ಞೂ
ನಾವು ಈಚೆಗೆ ಯಾವಾಗೂ ಬಿಡೋದಲ್ಲ, ನೆಳ್ಳಲ್ಲೇ ಇದ್ದು ನೆಳ್ಳಲ್ಲೇ ಒಳ್ಳೆ ಇಳುವರಿ ಬರ್ತದೆ ಸರ್.
ಹ್ಞೂ
ಅದ್ರಾಗೂ ಬೀಡುಗಳು ನಮ್ದು ಒಳ್ಳೆ ಬೀಡು, ಯಾಕೆ ನಮ್ದು ತಂದಿರೋಂಥ ತಳಿ ಹೆಸರುಗಟ್ಟಿನ ಒಳ್ಳೆ ತಳಿ. ಈ ತಳಿ ಉಪಯೋಗಿಸಿದ್ರೆ ಅನೇಕ ರೀತಿಯಲ್ಲಿ, ಯಾಕೆಂದ್ರೆ ನಾನು ತಂದಿರೋ ಯಾವುದೇ ಲಾಸ್ ಇಲ್ಲ.
ಹ್ಞೂ
ಈಗ ನಾನು ಇನ್ನೂ ಸೆಟ್ ಕಟ್ಟಬೇಕು ಅಂತ ಇದ್ದೀನಿ ಇಲ್ಲಿ. ಯಾಕೆಂದ್ರೆ ಲೇಬರ್ ಈಗಿನ ವಾತಾವರಣದಲ್ಲಿ ಲೇಬರ್ ತುಂಬಾ ಸಮಸ್ಯೆ ಇರೋದಕ್ಕೋಸ್ಕರ ಇರೋದ್ರಷ್ಟೇ ಆಗಲಿ ಅಂದ್ಬಿಟ್ಟು ನಾನು ಸಮಗ್ರ ಕೃಷಿ ಮಾಡ್ಕೊಂಡು 2 ಕ್ವಿಂಟಲ್ ಹಂದಿ ಬೆಳೀತಾ ಇದ್ದೀನಿ.
ಈ ವ್ಯಾಕ್ಸಿನೇಷನ್ನು, ಆರೋಗ್ಯ ಸಮಸ್ಯೆ ಏನು, ಅದು ಏನು ಯಾವ ಥರ ಸಮಸ್ಯೆಗಳು ಬರುತ್ತೆ?
ಇದೆ ಸರ್. ಅದು ಈಗ ವ್ಯಾಕ್ಸಿನ್ ಅಂದ್ರೆ ಈಗ ಒಂದು ತಿಂಗಳಿಗೆ ಒಂದ್ಸರಿ ವ್ಯಾಕ್ಸಿನ್ ಕೊಡಬೇಕು ಮರಿಗೆ.
ಓಕೆ.
ಒಂದು ತಿಂಗಳು ಕೊಟ್ಟ ಮೇಲೆ ಇನ್ನೇನು ಮಾಡಂಗಿಲ್ಲ. ಸೊ ಹುಟ್ಟಂಥ ಸಂದರ್ಭದಲ್ಲಿ ಈ ತಾಯಿಗೆ ಏನು ಸಮಸ್ಯೆ, ಹಾಲು ಬರ್ತಾ ಇದೆಯಾ ಬರ್ತಾ ಇಲ್ವಾ ಅಂತ ನೋಡ್ಬೇಕು. ಹಾಲಿನ ಪೌಡ್ರ್ ಒಂದು ಸ್ವಲ್ಪ ಹಾಕ್ಬೇಕು, ಹಾಲಿನ ಪೌಡ್ರು.
ಹ್ಞೂ
ಮತ್ತೆ ಹುಟ್ಟಂಥ ಹಂದಿಗೆ ಮರಿಗೆ ಡೆವಲಪ್ಮೆಂಟ್ ಆಗಬೇಕು, ಹಂದಿಗೆ ಸ್ವಲ್ಪ ಫುಡ್ ಚೆನ್ನಾಗಿರೋದು ಹಾಕ್ಬೇಕು. ಇರೋದ್ರೊಳಗೆ ಈಗ ಹಿಂಡಿ ಇರ್ಬೋದು, ಮತ್ತೆ ಹಾಲಿನ ಪೌಡ್ರ್ ಇರ್ಬೋದು, ಮತ್ತೆ ತರಕಾರಿ ಇರ್ಬೋದು, ಕಾಳುಗಳು ಇರ್ಬೋದು. ಆದ್ರೂ ಒಂದು 8-10 ದಿವಸ ಕೊಟ್ಟರೆ ಹಾಲು ಡೆವಲಪ್ಮೆಂಟ್ ಆಗುತ್ತೆ, ಮರಿ ಚೆನ್ನಾಗಿ ಬರುತ್ತೆ.
ಈಗ ಎಲ್ಲೂ ಆಹಾರದ ವೇಸ್ಟ್ ಸಿಗ್ತಾ ಇಲ್ಲ ಅಂಥವ್ರು ಏನು ಮೇವು ಹಾಕ್ಬೇಕಾಗುತ್ತೆ?
ಹಾಂ ಸರ್. ಆಹಾರ ಎಲ್ಲೂ ಸಿಗ್ತಾ ಇಲ್ಲ ಅಂದ್ರೆ ಸರ್ ತಾವೇ ತಯಾರಾಗ್ಬೋದು. ಈಗ ಒಂದು ಉದಾಹರಣೆ, ಒಂದು 5 ಹಂದಿಗೆ ಒಂದು 2ರಿಂದ 3 ಕೆಜಿ ಹಾಕ್ಬಿಟ್ರೆ ಒಂದಿನ ಮೇಂಟೈನ್ ಆಗುತ್ತೆ ಸರ್.
ಹ್ಞೂ ಹ್ಞೂ ಏನು ಹಾಕ್ಬೋದು?
ಒಂದ್ ಕೆಜಿ ಅಕ್ಕಿ, 1 ಕೆಜಿ ಅಕ್ಕಿ, ಒಂದ್ 3ರಿಂದ 4 ಕೆಜಿ ತರಕಾರಿ, ಕ್ಯಾರೆಟ್ ಇರ್ಬೋದು, ಯಾವ್ದು ಕಡಿಮೆ ಸಿಗುತ್ತೋ ಅದನ್ನ ಕಟ್ ಮಾಡಿಬಿಟ್ಟು ಒಂದು ಸ್ವಲ್ಪ ಉಪ್ಪು ಖಾರ ಹಾಕ್ಬಿಟ್ಟು ಸ್ವಲ್ಪ ಬೇಯಿಸ್ಬಿಟ್ರೆ ಅದನ್ನ ಮೇಂಟೈನ್ ಮಾಡ್ಬೋದು ಸರ್.
ಹ್ಞೂ ಹ್ಞೂ
ಅದ್ರದ್ದೇನಿಲ್ಲ. ಈಗ ನಾವು ಅವಶ್ಯಕತೆ ಇಲ್ಲ, ಎಲ್ಲೂ ಸಿಗ್ಲಿಲ್ಲ ಅಂದಾಗ ನಾನೇ ಒಂದು 20-25 ಕೆಜಿ ಅಕ್ಕಿ ಹಾಕ್ಬಿಟ್ಟು ಬೇಸಾಕ್ತೀನಿ.
ಹ್ಞೂ
ಯಾಕೆಂದ್ರೆ ಅವತ್ತಿನ ದಿನ ಇಲ್ದಲೇ ಹೋದ್ರು ಒನ್ ಟೈಮ್ ಕೊಟ್ಟರೆ ಸಾಕು, ಒಂದ್ ದಿನಕ್ಕೆ ಒನ್ ಟೈಮ್ ಕೊಟ್ಟರೆ ಸಾಕು. ಯಾಕೆಂದ್ರೆ ಊಟ ಇಲ್ದಲೇ ಹೋದ್ರೆ ಹಂದಿ ಏನಾಗುತ್ತೆ, ವೀಕ್ ಆಗ್ತಾ ಬರ್ತವೆ.
ಹ್ಞೂ
ಅಟ್ಲೀಸ್ಟ್ ದಿನಕ್ಕೆ ಒನ್ ಟೈಮ್ ಊಟ ಹೆಚ್ಚಾಗಿತ್ತಾ 2 ಟೈಮ್ ಹಾಕ್ಬೋದು, ಊಟ ಹೆಚ್ಚಾಗಿಲ್ಲ 1 ಟೈಮ್ ಕೊಡ್ಬೋದು ಸರ್.
ನಾವು ಹೆಂಗೆ ಆಹಾರ ಕೊಡ್ತೀವಿ ಹಂಗೆ ತೂಕ ಬರುತ್ತೆ.
ಅದ್ರ ಮೇಲೆ ಡೆವಲಪ್ಮೆಂಟ್ ಆಗುತ್ತೆ ಸರ್.
ಎಷ್ಟು ಹೋಗುತ್ತೆ ಸರ್ ಒಂದೊಂದು ಹಂದಿ? ನೀವೀಗ ಮರಿ ಮಾರಿದ್ರೆ 5,000 ಹೋಗುತ್ತೆ ಅಂತೀರಾ. ಈಗ ಮರಿ ಆಗದೆ ಇರೋ ಹಂದಿಗೆ ಏನು ಮಾಡ್ತೀರಾ?
ನಾವು
ಗಂಡು ಹಂದಿಗಳು ಇರ್ತವೆ.
ಗಂಡಂದಿ ಈಗ ಉಳ್ಕೊಂಡಿರ್ತಾವಲ್ಲ, ಅಕಸ್ಮಾತ್ ಸಪೋಸ್ ಯಾರು ಹೋಗ್ಲಿಲ್ಲ ಅಂದ್ರೆ ಕಟಿಂಗ್ ಹಂದಿ ಮಾಡಿರ್ತೀವಿ. ಕಟಿಂಗ್ ಹಂದಿ ಏನ್ ಮಾಡ್ತೀವಿ ನಾವೀಗ ಸರ್, ಈಗ ಏನು ನ್ಯಾಚುರಲಿ ಈಗ ನಾವು ಮಾರ್ಕೆಟಿಂಗ್ ರೇಟ್ ಏನಿದೆಯೋ ಆ ಮಾರ್ಕೆಟ್ ರೇಟಲ್ಲಿ 300 350 ರೂಪಾಯಿ ಕಟಿಂಗ್ ಮಾಡ್ತಾ ಇದ್ರೆ, ನಾವು ಹೋಲ್ಸೇಲಾಗಿ ಉಂಡೆನೆ ವೇ ಬಿಟ್ಟು ತೂಕ ಹಾಕಿ ನಾವು 200 220 ರೂಪಾಯಿ ಕೊಡ್ತೀವಿ ಸರ್ ಕೆಜಿ.
ಕೆಜಿಗೆ 220 ರೂಪಾಯಿ.
ಹಾಂ ಹೌದು, ಲಾಭ ಇದೆ ಸರ್, ಲಾಭ ಇದೆ.
ಹೆಂಗೆ ಮಾಡಿದ್ರೂ ಲಾಭ ಐತೆ. ಒಂದು ಹಂದಿ ಮರಿ ಒಂದು ಬ್ಯಾಚ್ ನಾವು ತೊಗೊಂಡೋದ್ರೆ, ಈಗ 4 ಹೆಣ್ಣು ಒಂದು ಗಂಡು ಹಂದಿ ಮರಿ ಒಂದು ಬ್ಯಾಚ್ ತೊಗೊಂಡೋದ್ರೆ ಅದರಿಂದ ನಾವು ಎಷ್ಟು ದಿನಕ್ಕೆ ಲಾಭಾಂಶ ಅನ್ನೋದನ್ನ ಎಕ್ಸ್ಪೆಕ್ಟ್ ಮಾಡ್ಬೋದು?
ಹಾಂ ಸರ್, ನೀವು 8 ತಿಂಗಳಿಂದ ಆಚೆಗೆ 8 ತಿಂಗಳಿಗೆ ಮರಿ ಆಗ್ತದಲ್ಲ, ಆ ಮರಿ ಹಾಕಿದ್ರೆ ಅದು ನೀವು ಕಟಿಂಗೇ ಮಾಡ್ಬಿಡ್ತೀವಿ, 5 ಹಂದಿ ಸಾಕ್ಬಿಟ್ಟು ನಾವು ಕಟಿಂಗೇ ಕೊಟ್ಬಿಡ್ತೀವಿ ಅಂದ್ರೆ ಅವತ್ತು ಅಷ್ಟೊತ್ತಿಗೆ 100 ಕೆಜಿ ಬಂದಿರ್ತದೆ ಸರ್, 80ರಿಂದ 100 ಕೆಜಿ ಬಂದಿರ್ತದೆ.
ಹ್ಞೂ
ಸೊ 80ರಿಂದ 100 ಕೆಜಿ ನೀವು ಕೊಟ್ಟಿರೋದು 5,000 ರೂಪಾಯಿ ಅಂದ್ರೆ 25,000 ಆಯಿತು.
ಹ್ಞೂ
ಸೊ ನಾವು ಅವಾಗ ನೀವು 100 ಕೆಜಿ ಬೆಳೆದು ನೀವು ಏನಾದ್ರು 100 ಕೆಜಿ ಆಗಿತ್ತು ಅಂದ್ರೆ ಒಂದಂದಿ ಕನಿಷ್ಠ ಅಂದ್ರೆ 20,000 ಹೋಗುತ್ತೆ, 20ರಿಂದ 25,000 ಹೋಗುತ್ತೆ ಅವತ್ತಿನ ಮಾರ್ಕೆಟ್ ರೇಟು.
ಹ್ಞೂ ಹ್ಞೂ
ಸೊ ಲೆಕ್ಕ ಕಡೆ 1,25,000 ಆಯಿತು. ನೀವು ಖರ್ಚು ಬಿದ್ದಿರೋದೆಷ್ಟು? 8 ತಿಂಗಳು. 8 ತಿಂಗಳಲ್ಲಿ ನಿಮಗೆ ಬೇಕು ಅಂದ್ರೆ ಕಟಿಂಗ್ ಆದ್ರೂ ಮಾರ್ಬೋದು, ಇಲ್ಲ ನೀವು ಕ್ರಾಸಿಂಗ್ ಮಾಡಿದ್ರೆ ಅದೇ ನಿಮಗೆ ಇನ್ನೊಂದು 3 ತಿಂಗಳೊಳಗೆ ಡಬಲ್ ಆಗಿರ್ತದೆ.
ಮಾರ್ಕೆಟಿಂಗಲ್ಲಿ ಯಾವ ಥರ ಸರ್ ಈಗ ಹಂದಿದು?
ಮಾರ್ಕೆಟಿಂಗ್ ನಲ್ಲಿ ಇವಾಗ ಏನು ಗೊತ್ತಾ ಸರ್, ನಾಗಾಲ್ಯಾಂಡು ಇದೆ, ನಾಗಾಲ್ಯಾಂಡ್ ಒಳ್ಳೆ ರೇಟ್ ಇದೆ, ಮತ್ತೆ ಈ ಕಡೆ ಆಂಧ್ರದಲ್ಲಿ ತಗೋತಾರೆ. ಸೊ ಏನಾಗಿದೆ ಅಂದ್ರೆ ಈಗ ಮತ್ತೆ ಕೇರಳ ಕಡೆ ತಗೋತಾರೆ, ಯಥೇಚ್ಛವಾಗಿ ಮಡಿಕೇರಿ ಕಡೆ ಜಾಸ್ತಿ.
ಈಗ ನಾವು ಇಲ್ಲಿಂದ ಹೋಗಿ ಕೇರಳಗೆ, ನಾಗಾಲ್ಯಾಂಡ್ಗೆ, ಮಡಿಕೇರಿಗೆ ಹೋಗಿ ಮಾರಕ್ಕಾಗಲ್ಲ ಸರ್.
ಇಲ್ಲ ಸರ್, ನಾವು ಫೋನ್ ನಂಬರ್ ಇದೆ, ನಾವು ಕರೆಸ್ತೀವಿ ಇಷ್ಟಕ್ಕೆ ಎಷ್ಟು.
ಅಲ್ಲಿಂದ ಬರ್ತಾರಾ? ನಮ್ಮ ಹತ್ರ ಒಳ್ಳೆ ಬ್ರೀಡ್ ಇದೆ ಅಂದರೆ?
ಹೌದು ಹೌದು, ನಾವು ಫೋನ್ ಮಾಡ್ತೀವಿ. ಹೌದು ಸರ್, ನಾವೀಗ ಕನಿಷ್ಠ ಅಂದ್ರೂ 500ರಿಂದ 1,000 ಕೆಜಿ ಇದೆ ಅಂದ್ರೆ ನಾವು ಫೋನ್ ಮಾಡಿದ್ರೆ ಅವರೇ ಬರ್ತಾರೆ ಸರ್, ಅವರೇ ಬರ್ತಾರೆ.
ಹ್ಞೂ ಅವರೇ ಬರ್ತಾರೆ.
ಅವ್ರು ಬಂದಾಗ ನಾವು ಅವ್ರಿಗೆ ಸೂಟಬಲ್ ಆದಂಗೆ ರೈಟಿಗೆ ಕೊಟ್ಟರೆ ಒಂದು 5 ರೂಪಾಯಿ 10 ರೂಪಾಯಿ ಅವರೇ ಲಿಫ್ಟ್ ಮಾಡ್ಕೊಂಡು ಹೋಗ್ತಾರೆ ಸರ್.
ಹ್ಞೂ
ಇಲ್ಲೇ ಬಂದ್ಬಿಟ್ಟು ಇಲ್ಲೇ ತುಂಬ ಕಳಿಸ್ತೀವಿ ಗಾಡೀಲಿ.
ನೀವು ತಗೊಂಡೋಗಿ ಮಾರ್ಕೆಟ್ಗೆ ಹಾಕೋಕೆ ಕಷ್ಟನೂ ಇಲ್ಲ.
ಏನಿಲ್ಲ ಏನಿಲ್ಲ. ಈ ನಾವು ಅದು ಏನು ಟನ್ ಗಟ್ಟಲೆ 2 ಟನ್ 3 ಟನ್ ಬೆಳೆದ್ರೆ ಅವರೇ ಹುಡ್ಕೊಂಬತ್ತಾರೆ ಸರ್, ಅವರೇ ಹುಡ್ಕೊಂಬತ್ತಾರೆ.
ಹ್ಞೂ
ಯಾಕಂದ್ರೆ ಅವರು ಚಿಲ್ಲರೆ ಮಾರೋರು ಇರ್ತಾರೆ. ನಾವೇನು ಅವಶ್ಯಕತೆ ಹಂದಿ ತೊಗೊಂಡಾಗ ನಾವು ಮಾರ್ತೀವಿ, ತಗೊಬನ್ನಿ ತಗೊಬನ್ನಿ ಅಂತ ಏನು ಹೇಳೋ ಅವಶ್ಯಕತೆ ಇಲ್ಲ ಸರ್. ಅವರೇ ನಾವು ಫೋನ್ ಮಾಡಿದ್ರೆ ಇಷ್ಟು ಇಷ್ಟು ಟನ್ ಇದೆ, ಇಷ್ಟು ಕೆಜಿ ಇದೆ ಅಂದ್ರೆ ಬರ್ತಾರೆ. ಸೊ ಇಲ್ಲಿ ನಮ್ಮ ಲೋಕಲಲ್ಲೂ ಒಂದು 75 80 ಕೆಜಿ 50 ಕೆಜಿ ಹಿಂಗೆ ಸೇಲ್ ಆಗ್ತಾರೆ ಸರ್.
ಈಗ ನನಗೆ ಹಂದಿ ಸಾಕಣೆ ಬಗ್ಗೆ ಏನೂ ಗೊತ್ತೇ ಇಲ್ಲ, ಅದ್ರ ಕೃಷಿ ಬಗ್ಗೆನೇ ಗೊತ್ತಿಲ್ಲ.
ಹಾಂ ಸರ್,
ದುಡ್ಡೈತೆ ಒಂದು ಲಕ್ಷ ಹಂದಿ ಸಾಕಾಣಿಕೆ ಮಾಡಬೇಕು ಅನ್ನೋರಿಗೆ ಏನು ಹೇಳ್ತೀರಾ?
ಹಾಂ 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 ಸರ್. ಸರ್ ಖಂಡಿತ ಮಾಡ್ಬೋದು ಸರ್.
ಮಾಡ್ಬಹುದಾ, ಮಾಡೋಕ್ಕಾಗಲ್ವಾ, ಟ್ರೈನಿಂಗ್ ತಗೊಬೇಕು?
1 ಲಕ್ಷ ಇಲ್ಲ 50,000 ಇದ್ರೂ ಮಾಡ್ಬೋದು ಸರ್.
ಹ್ಞೂ
ಇವತ್ತಿನ ದಿನ 50,000 ಇದ್ರೂ ಮಾಡ್ಬೋದು ಸರ್. ಎಷ್ಟು ಗೊತ್ತಾ ಸರ್, 10 ಅಡಿ 10 ಅಡಿಗೆ ನನ್ನ ಅಂದಾಜು ಅದು ಒಂದು 10ರಿಂದ 15 ಸಾವಿರ ರೂಪಾಯಿ ಖರ್ಚು ಬೀಳ್ತದೆ ಒಂದು ಸೀಟ್ ಹಾಕೋದು.
ಆ ದುಡ್ಡಿನ ಪ್ರಶ್ನೆಯನ್ನು ಹೊರತುಪಡಿಸಿದ್ರೆ ಅನುಭವ ಇಲ್ಲ ಅಂದರೆ.
ಹಾಂ ಸರ್, ಅನುಭವ ನಾವು ಹೇಳ್ಕೊಡ್ತೀವಲ್ಲ ಸರ್, ಯಾವ ರೀತಿ ಮಾಡ್ಬೋದು.
ಹ್ಞೂ
ಸ್ಟಾರ್ಟಿಂಗ್ನಲ್ಲಿ ಇನ್ವೆಸ್ಟ್ಮೆಂಟ್ ಏನು ಮಾಡಂಗಿಲ್ವಲ್ಲ ಸರ್, ಒಬ್ಬನೇ ಒಬ್ರು ಮಾಡ್ಬೋದು ಸರ್.
ಹ್ಞೂ
ಈಗ ಏನು ಈ ಸಮಾಜದಲ್ಲಿ ಅಥವಾ ನಮ್ಮ ಇದ್ರೊಳಗೆ ಕೆಲಸ ಇಲ್ಲ ಅಂತ ಅಲ್ಲಿ ಇದ್ದಾರೆ, ಇದು ಹಲವಾರು ಸ್ನೇಹಿತರುಗಳು ಓದಿದ್ದಾರೆ, ಕೆಲಸ ಇಲ್ಲ ಅಂತಾರೆ. ಈ ಕೆಲಸ ಒಂದೊಂದಾಗ ಒಂದೊಂದಾಗ ಮಾಡ್ಕೊಂಡು ಹೋದ್ರೆ ಮುಂದೆ ಮುಂದೆ ಲಾಭ ಇದೆ ಸರ್, ಅಷ್ಟೇ.
ಹ್ಞೂ
ಅದ್ರಾಗ ಏನು ಸಮಸ್ಯೆ ಏನಿಲ್ಲ. ಈಗ ನಾವು ನೋಡಿ, ಈಗ ನಾನು BA ಓದ್ಕೊಂಡಿದ್ದೀನಿ ಅಂತ ಹೇಳಿ ನಾನು ಸುಮ್ಮನೆ ಇಲ್ಲ ಸರ್. ನಾನು BA ಓದಿದ್ದೀನಿ, 2 ಕ್ವಿಂಟಲ್ ಏನು ಒಂದು ಮಾಡೋದು ಅಂದ್ಬಿಟ್ಟು ನಾನು ಹೆಸರುಘಟ್ಟ ಟ್ರೈನಿಂಗ್ ಹೋಗಿದೆ, ಹೆಸರುಘಟ್ಟಲ್ಲಿ ಎಲ್ಲ ಹೇಳಿದ್ರು. ಸೊ ಅದರಂತ ನಾನು ಬಂದೆ. ಇವಾಗ ಏನಾದರೂ ಬ್ಯಾಂಕ್ಗಳಲ್ಲಿ ಲೋನ್ ಕೊಡ್ತೀನಿ ಅಂತ ಇದ್ದಾರೆ. ಸೊ ನಾನು ನರೇಗಾದಲ್ಲಿ ಕೆಲಸ ಮಾಡಿರೋದು, ನರೇಗಾದಲ್ಲಿ ಬರೇ ನಾನು ಕಟ್ಟಿದ್ದು 10 ಅಡಿ 10 ಅಡಿ ಕಟ್ಟಿದ್ದು. ಇವಾಗ 30 ಅಡಿ ಹಿಂಗೆ ಹಿಂಗೆ 50 ಅಡಿ ಹಾಕಿದ್ದೀನಿ.
ಏನ್ ಹೇಳಿ?
ನರೇಗಾದಲ್ಲಿ.
ಇವಾಗ 10 ಲಕ್ಷ ಲೋನ್ ಕೊಟ್ಟಿದ್ದಾರೆ, 5 ಲಕ್ಷ ರೂಪಾಯಿ ಸಬ್ಸಿಡಿ.
ಅಂದರೆ 25,000 ದುಡ್ಡು ಇಕ್ಕೊಂಡ್ರೆ ಸಾಕು ಮರಿ ತರಕ್ಕೆ.
ಸಾಕು ಸರ್, ಸಾಕು ಸರ್. 25,000 ಅಲ್ಲ ಸರ್, ಬಂದ್ರೆ ರೈತರು ನಾನು ಬೆಳೀತು ಸಾಧನೆ ಮಾಡ್ತೀನಿ ಅಂದ್ರೆ 20,000 ಕೊಡ್ತೀನಿ ಸರ್.
20,000 ರೂಪಾಯಿ ಕೊಟ್ರು ನಾಲ್ಕು ಹೆಣ್ಣು ಮರಿ ಒಂದು ಗಂಡು ಕೊಡ್ತೀರಾ, ಅವರು ಜೀವನ ಮಾಡ್ಕೊಂಡು ಹೋಗ್ಬೋದು.
4 ಹೆಣ್ಣು 1 ಗಂಟು ಕೊಡ್ತೀನಿ, 1 ಗಂಟು ಕೊಡ್ತೀನಿ ಸರ್. ಆಸಕ್ತಿ ಇರೋಂಥ ರೈತರು ಬಂದ್ರೆ
ಈಗ ಅವ್ರು ಮಾರಕ್ಕಾಗಿಲ್ಲ ಅಂದ್ರೆ ನೀವು ಅವ್ರಿಗೆ ಹೆಲ್ಪ್ ಮಾಡ್ತೀರಾ?
ನಾನು ಸಪೋರ್ಟ್ ಮಾಡ್ತೀನಿ ಸರ್ ಅವ್ರಿಗೆ.
ಹ್ಞೂ
ಯಾಕೆಂದ್ರೆ ಅವರು ಎಷ್ಟು ಬೆಳೆ ಈ ಕಟಿಂಗ್ ಅನ್ನ ಮಾಡಲಿ ಅಥವಾ ಮರಿನ ಹಾಕ್ಲಿ ಅಥವಾ ಮಟನ್ಗೆ ಏನಾನ ಹಂದಿ ಇದಾವೆ ರೆಡಿ ಇದಾವೆ ಅಂದ್ರೆ ನನಗೆ ಫೋನ್ ಮಾಡಿದ್ರೆ ನಾನು ಬೇರೆ ಕರ್ಸ್ಬಿಟ್ಟು ನಾನು ಸೇಲ್ ಮಾಡ್ಕೊಡ್ತೀನಿ ಸರ್.
ಹ್ಞೂ ಎಷ್ಟು ಸರ್ ಲೈಫ್ ಟೈಮ್ ಎಷ್ಟು ಒಂದು ಹಂದಿಗೆ?
ಒಂದಂದಿಗೆ ಈಗ ನೋಡಿ ಸರ್, ಈಗ ನಾನು ನಾಳೆ 3.5 ವರ್ಷದಿಂದ ಸಾಕಿದ್ದೀನಿ. ಒಂದಂದಿ ಬಂದು 10 ವರ್ಷ ಇರ್ತದೆ ಸರ್.
10 ವರ್ಷ.
10 ವರ್ಷ ಇರ್ತದೆ. 10 ವರ್ಷ ಅಂದ್ರೆ ನಾವೇನಾಯ್ತು ಜಾಸ್ತಿ ಬಲ್ತ್ ಬಿಡ್ತದೆ ಅಂದ್ಬಿಟ್ಟು ನಾವೇನ್ ಮಾಡ್ತೀವಿ, 5 ವರ್ಷಕ್ಕೊಮ್ಮೆ ಚೇಂಜ್ ಮಾಡ್ತಾ ಇರ್ತೀವಿ.
5 ವರ್ಷಕ್ಕೆ ಒಂದ್ಸರಿ ಕಟಿಂಗ್ ಕೊಟ್ಬಿಡ್ತೀರಾ?
ಕಟಿಂಗ್ ಕೊಟ್ಬಿಡ್ತೀವಿ. ಅದು ಎಂಥ ಹಂದಿನ ಇರಲಿ ಕಟಿಂಗ್ ಕೊಟ್ಬಿಡ್ತೀವಿ.
5 ವರ್ಷ. ಹ್ಞೂ
ಯಾಕೆಂದ್ರೆ ಮರಿ ಹಾಕೋದು ಅಷ್ಟೊತ್ತಿಗೆ 5 ವರ್ಷ ಅಷ್ಟೊತ್ತಿಗೆ 10 ಸರಿ ಮತ್ತೆ ಮರಿ ಹಾಕಿರ್ತೇವೆ, ವೀಕ್ ಆಗಿರ್ತದೆ, ತಾಯಿ ಸ್ವಲ್ಪ ವೀಕ್ ಆಗ್ತದೆ. ಅವಾಗ ಏನ್ ಮಾಡ್ತೀವಿ ನಾವು ಹಂದಿ ಕೊಟ್ಬಿಡ್ತೀವಿ, ಕಟಿಂಗ್ ಕೊಟ್ಬಿಡ್ತೀವಿ.
ಅದೇ ಒಂದು 5 ವರ್ಷಕ್ಕೆ ಒಂದ್ಸರಿ ಚೇಂಜ್ ಮಾಡ್ತಾ ಇರ್ತೀರಾ,
ಹೌದು ಸರ್. ಆ ಹುಟ್ಟಂತ ಮರಿಗಳನ್ನೇ ನಾವು ಮರಿ ಮಾಡೋಕ್ಕೆ ಚೇಂಜ್ ಮಾಡ್ಕೊತಾ ಇರ್ತೀವಿ.
ಅದರಲ್ಲೇನೆ ರಿಸೈಕಲ್ ಮಾಡ್ತಾ ಇರ್ತೀರಾ.
ಹೌದೌದು. ಈಗ ಅದ್ರ ಮರಿ ಇದು ಉಳ್ಕತ್ತ, ಇದ್ರ ಮರಿ ಅದ್ರ ಉಳ್ಕತ್ತ ಅಂದ್ರೆ ತಾಯಿ ಕೊಡ್ತಾ ಇರ್ತೀವಿ, ಉಳ್ಕೊತಾ ಇರ್ತೇವೆ
ಸರ್, ನೀವು ರೈತರಿಗೆ ಮಾರಾಟ ಜಾಸ್ತಿ ಮಾಡ್ತೀರಾ ಅಥವಾ ಕಟಿಂಗ್ ಜಾಸ್ತಿ ಕೊಡ್ತೀರಾ?
ಸರ್. ಮರಿ ಜಾಸ್ತಿ ನಾನು ಮಾರೋದು. ಯಾಕೆಂದ್ರೆ ಈಗ ನಾನು ಏನ್ ಮಾಡೋದು, ಈಗ ಒಬ್ಬನೇ ಇರೋದಕ್ಕೋಸ್ಕರ ನಮ್ಗೆ ಮರಿ 3-3 ತಿಂಗಳಿಗೆ 4 ತಿಂಗಳಿಗೆ ಮರಿ ಕೊಟ್ಬಿಡ್ತೀನಿ
ಆದಾಯ ಇರೋದು ಮರಿ ಇಲ್ಲ ಅಥವಾ ಕಟಿಂಗ್ ಅಲ್ಲ?
ಸರ್. ಮರಿಲೆ ಮರಿ ಮರಿನೇ.
ಮರಿ ಕೊಟ್ಟರೆ ಆದಾಯ, ಯಾಕಂದ್ರೆ ಜಾಸ್ತಿ ಮೇಂಟೆನೆನ್ಸ್ ಇರಲ್ಲ.
ಯಾಕೆಂದ್ರೆ ಖರ್ಚು ಕಮ್ಮಿ ಬರ್ತದೆ.
ಹ್ಞೂ
ಈಗ ದೊಡ್ಡ ಹಂದಿ ಸಾಕಿದ್ರೆ ಏನಾಗುತ್ತೆ ಅಂದ್ರೆ ಒಂದ್ಕೊಂದು ಕಡ್ದಾಡೋದೊಂದು, ಮತ್ತೆ ಊಟ ಜಾಸ್ತಿ ತರಬೇಕಾಗುತ್ತೆ.
ಹ್ಞೂ
ಈಗ ಉದಾಹರಣೆ ನಾನು 20 ಹಂದಿ ಸಾಕ್ಬಿಟ್ಟೆ ಅನ್ಕೊಳ್ಳಿ, 20 ಹಂದಿ ಕನಿಷ್ಠ ಅಂದ್ರೂ 100 kg ಊಟ ಬೇಕು ಒಂದು ಟೈಮ್ಗೆ.
ಹ್ಞೂ ಹ್ಞೂ
ಯಾಕೆಂದ್ರೆ 3 ತಿಂಗಳು 4 ತಿಂಗಳು ಆದ್ಮೇಲೆ ಈಗ ನಾವು ಆಲ್ರೆಡಿ 3 ತಿಂಗಳು ಸಾಕಿರ್ತೇವೆ ಅನ್ನೋದು ಬೇರೆ ಹಾಕ್ಬೇಕು ಅಂದ್ರೆ ಒಂದ್ ಹಂದಿ 1.5ರಿಂದ 2 kg ಊಟ ಬೇಕು.
ಹ್ಞೂ
ಈಗ 20 ಹಂದಿಗೆ 40ರಿಂದ 50 kg ಬೇಕು ಒನ್ ಟೈಮ್ಗೆ. ಇನ್ನು ಸಂಜೆಗೆ ಒಂದು ಟೈಮ್ 2 ಟೈಮ್ ಅಂದ್ರೆ 100 kg ಹಂದಿ ಬೇಕು, ಊಟ ಬೇಕು.
ಹ್ಞೂ
ಅದಕ್ಕೋಸ್ಕರ ನಾನು ಊಟ ಕಮ್ಮಿ ಸಿಗೋದಕ್ಕೋಸ್ಕರ ಊಟ ಯಥೇಚ್ಛ ಸಿಗೋರು ಎಷ್ಟು ಬೇಕಾದ್ರೂ ಸಾಕ್ಬೋದು ಸರ್. 100 ಬೇಕಾದ್ರೂ ಸಾಕ್ಬೋದು, 200 ಸಾಕ್ಬೋದು, 500 ಸಾಕ್ಬೋದು, ಲಕ್ಷಾಂತರ ರೂಪಾಯಿ ಸಂಪಾದನೆ ಮಾಡ್ಬೋದು ಸರ್. ಹಂದಿಲಿ ಯಾವುದೇ ರೀತಿ ಸಾಧ್ಯ ಇದು ಲಾಸ್ ಅಂತೂ ಇಲ್ಲ. ಸಾಧನೆ ಮಾಡ್ಬೋದು ಅನ್ನೋ ವ್ಯಕ್ತಿ ಒಬ್ಬ ಗೌರ್ಮೆಂಟ್ ಯಾವ ರೀತಿ ದುಡಿತಾನೋ ಅದು ಎರಡರಷ್ಟು ಸಂಪಾದನೆ ಮಾಡ್ಬೋದು. ಯಾಕೆಂದ್ರೆ ಬೆಳಗ್ಗೆ 1 ಅವರ್ ಕೆಲಸ ಅಷ್ಟೇನೆ, ಮಧ್ಯಾಹ್ನ 1 ಅವರ್ ಊಟದ ಒಂದು ಕೆಲಸ, ಆಮೇಲೆ ಊಟ ತರುವಾಗ ಸಂಜೆಗೆ ಊಟ ತರುವ ಒಂದ್ 2 ಅವರ್ ಸಮಯ ಬಿಡ್ಬೋದು. 2 ಅವರ್ 3 ಅವರ್ ಕಷ್ಟ ಬಿದ್ದರೆ ಎಲ್ಲ ಒಂದ್ 5 ಅವರಲ್ಲಿ ಸರ್, ಒಂದ್ 5 ಅವರಲ್ಲಿ ಕನಿಷ್ಠ ಅಂದ್ರೆ ಈಗ ನಾವು ಸರ್ಕಾರದಲ್ಲಿ ಬೆಳಗ್ಗೆ 10 ಗಂಟೆಗೆ ಹೋದ್ರೆ 9ರಿಂದ 10 ಗಂಟೆ ಡ್ಯೂಟಿ ಹೋದ್ರೆ ಸಂಜೆ 5 ಗಂಟೆವರೆಗೂ ದುಡಿಬೋದು. ಇದ್ರೆ ಏನಿಲ್ಲ ಸರ್, ಆ ಶ್ರಮ ಎಷ್ಟು ಒಂದು 4 ಅವರ್ 5 ಅವರ್ ಅಷ್ಟೇ. ಇನ್ನು 5 ಅವರ್ ಆರಾಮಾಗಿರ್ಬೋದು. ಇನ್ನು ಏನು ಪರ್ ಡೇ ಆರಾಮಾಗಿ ಬೇರೆ ಕೆಲಸಗಳು ಮಾಡ್ಕೊಂಡು ಹೋಗ್ಬೋದು ಸರ್. ಇದ್ರೊಳಗೆ ಏನು ಇದಿಲ್ಲ ಸರ್.
ಕೊನೆಯದಾಗಿ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್ ವೀಕ್ಷಕರಿಗೆ?
ಸರ್, ಕೊನೆಯದಾಗಿ ಏನು ಹೇಳ್ತೀನಿ ಅಂದರೆ, ನಿಮ್ಮ ವಾಹಿನಿ ನಮ್ಮ ಮಾಧ್ಯಮ ಮಿತ್ರರಲ್ಲಿ ಏನು ಹೇಳ್ತಾ ಇದ್ದೀನಿ ಅಂದರೆ, ದಯವಿಟ್ಟು ಈ ವಿಡಿಯೋನ ಪ್ರತಿ ಏನು ರೈತ ಕುಟುಂಬಗಳಿಗೆ ತಲುಪಿಸಿ ಅವ್ರಿಗೊಂದು ಉದ್ಯೋಗ ಸಿಗಂಗೆ ತಾವು ಮಾಡ್ಕೊಡ್ತೀರಾ ಅಂದ್ಬಿಟ್ಟು ಅವ್ರು ನೀವು ಮಾಡ್ಕೊಟ್ಟಿದ್ದೆ ಆದರೆ ನಿಮ್ಮ ಮಾರ್ಗದರ್ಶನ ಆದ್ರೂ ನಮ್ಮ ರೈತ ಬಂಧುಗಳು ನಮ್ಮ ಹತ್ರ ಮಾಡೋದಕ್ಕೆ ಆಸಕ್ತಿ ಪಡ್ತಾರೆ ಅಂತ ನಾನು ಇಷ್ಟಪಡ್ತೀನಿ sir.
Thank you sir.
ಮನಸೊಂದಿದ್ದರೆ ಮಾರ್ಗವು ಉಂಟು, ಕೆಚ್ಚದೆ ಇರಬೇಕೆಂದು, ಕೆಚ್ಚದೆ ಇರಬೇಕೆಂದೆಂದು.